ರೈತರ ಮುಗ್ಧತೆಯನ್ನು ಬಳಸ್ಕೊಂಡು ರೈತರಿಗೆ ತಪ್ಪು ಮಾಹಿತಿಯನ್ನು ನೀಡಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದ್ದರೂ ಕೂಡ, ಹೆಚ್ಚಾಗಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದ್ದರೂ ಕೂಡ ವಿರೋಧ ಪಕ್ಷದವರು ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ರೈತರಲ್ಲಿ ಮನವಿ ಮಾಡ್ತೇನೆ, ವಿರೋಧ ಪಕ್ಷದವರ ಮಾತುಗಳಿಗೆ ಬಲಿಯಾಗಬೇಡಿ ಅಂತೇಳಿ ಮನವಿಯನ್ನು ಮಾಡ್ತೇನೆ. ನಾಳೆ ಹನ್ನೊಂದು ಗಂಟೆಗೆ ನಾಳೆ ಹನ್ನೊಂದು ಗಂಟೆಗೆ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಸಭೆ ನಡೆಸ್ತಾ ಇದ್ದೀವಿ. ಇಲ್ಲಿ ಬೆಂಗಳೂರಿನಲ್ಲೇ, ಇಲ್ಲೇ ರಾಜ್ಯದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರುಗಳ ಜೊತೆ ಸಭೆ ನಡೆಸ್ತೀವಿ. ಅಲ್ಲಿ ಕೂಡ ರೈತರ ಚ ಪ್ರತಿಭಟನೆ ಬಗ್ಗೆ ಮತ್ತು ಎಫ್ ಆರ್ ಪಿ ಏನು ಅದಕ್ಕಿಂತ ಹೆಚ್ಚು ಕೊಡಬೇಕು ಅಂತ ಏನು ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತೀವಿ.
ರೈತ ಮುಖಂಡ
ಆಮೇಲೆ ರೈತರು ಒಂದು ಗಂಟೆಗೆ ರೈತ ಮುಖಂಡರುಗಳ ಸಭೆಯನ್ನು ಕರೆದಿದ್ದೀವಿ.
ರೈತ ಮುಖಂಡರು.
ನಾಳೆ ನಾಳೆನೇ ಹನ್ನೊಂದರಿಂದ ನಾಳೆ ಹನ್ನೆರಡರಿಂದ ಒಂದು ಗಂಟೆವರೆಗೆ ಸಕ್ಕರೆ ಮಾಲೀಕರು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು, ಒಂದು ಗಂಟೆಯಿಂದ ರೈತ ಮುಖಂಡರುಗಳು ಹಾವೇರಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಎಲ್ಲ ಇಡೀ ರಾಜ್ಯದ ರೈತರ ಮುಖಂಡರುಗಳ ಸಭೆ ಕರೆದಿಲ್ಲ. ಎಲ್ಲಿ ಚಳುವಳಿ ಪ್ರತಿಭಟನೆ ನಡೀತಾ ಇದೆ ಆ ರಾಜ್ಯದ ಮುಖಂಡರುಗಳನ್ನು, ರೈತ ಮುಖಂಡರುಗಳ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾಳೆನೇ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೀತಾ ಇದ್ದೀನಿ, ನನಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಪತ್ರ ಬರೀತಾ ಇದ್ದೀನಿ. ರೈತ ಅವರು ತಕ್ಷಣ ಟೈಮ್ ಕೊಟ್ಟರೆ ಅವ್ರು, ನಾನು ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಪ್ರಧಾನಮಂತ್ರಿಗಳಿಗೆ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ರೈತರು ಪ್ರತಿಭಟನೆ ಬಗ್ಗೆ, ರೈತರು ಏನನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಅದರ ಬಗ್ಗೆ. ಯಾಕಂತಂದರೆ ಕನಿಷ್ಠ ಪಕ್ಷ ಮೂರುವರೆ ಸಾವಿರ ಒಂದು ಟನ್ಗೆ ಕೊಡಬೇಕು ಅಂತೇಳಿ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ನಾವು ನಮ್ಮ ಡಿ ಸಿ ಮೂಲಕ ಮತ್ತು ಎಸ್ ಪಿ ಮೂಲಕ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ, ಅವ್ರ ಜೊತೆ ಹೇಳಿ ಕಳಿಸಿದ್ದೀವಿ. ಏನಪ್ಪ ಅಂತಂದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಮೂರು ಸಾವಿರದ ಇನ್ನೂರು ರೂಪಾಯಿವರೆಗೂ ಬೆಳಗಾವಿ ಜಿಲ್ಲಾಧಿಕಾರಿಗಳು ಚರ್ಚೆ ನಡೆಸಿ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಬಂದರೆ ಮೂರು ಸಾವಿರದ ಇನ್ನೂರು ರೂಪಾಯಿ, ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಬಂದರೆ ಹೌದೌದು ಹೊರತುಪಡಿಸಿ including
That is including H
Harvesting and
harvesting and transport cost. ಅದಕ್ಕೆ ನಾಳೆ ಕರೆದು ಮಾತಾಡ್ತಾ ಇದ್ದೀನಪ್ಪ ರೈತರು ಮಾಲೀಕರ ಜೊತೆ. ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಬಂದರೆ ಮೂರು ಸಾವಿರದ ನೂರು ರೂಪಾಯಿ, ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಬಂದರೆ ಮೂರು ಸಾವಿರದ ನೂರು ರೂಪಾಯಿ. ಇದನ್ನು ರೈತರಿಗೆ ಮುಟ್ಟಿಸಿದ್ದೀವಿ. ನಿನ್ನೆ ಅವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ನಮ್ಮ ಎಚ್ ಕೆ ಪಾಟೀಲರು ಕೂಡ ಆಮಂತ್ರಣ ಕೊಟ್ಟಿದ್ದಾರೆ. ಅದು ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಒಂಬೈನೂರು ರೂಪಾಯಿ ಬರ್ತದೆ. ಆಮೇಲೆ it varies recovery. ಈಗ ಹತ್ತು ಪಾಯಿಂಟ್ ಎರಡು ಐದು ಎಫ್ ಆರ್ ಪಿ ನಿಗದಿ ಮಾಡಲಿಕ್ಕೆ ಮೂಲ ಇಟ್ಕೊಂಡಿದ್ದಾರೆ, ಬೇಸಿಕ್ ರಿಕವರಿ. ಅದ್ರ ಮೇಲೆ ಇನ್ನೂ ಅದಕ್ಕಿಂತ ಜಾಸ್ತಿ ಬರ್ತದೆ, ಹನ್ನೆರಡು ಬರ್ಬೋದು, ಹನ್ನೆರಡೂವರೆ ಬರ್ಬೋದು, ಹನ್ನು ಹನ್ನೆರಡು ಪಾಯಿಂಟ್ ಐದು ಬರ್ಬೋದು. ಮಹಾರಾಷ್ಟ್ರದಲ್ಲಿ ಈಗ ಮಹಾರಾಷ್ಟ್ರದವರು ರಿಕವರಿ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸಗಳಿದ್ದಾವೆ. ಅಲ್ಲಿಗೆ ಹದಿಮೂರು ಪಾಯಿಂಟ್ ಐದರವರೆಗೂ ಇದೆ recovery, I mean recovery percentage ಇದೆಯಲ್ಲ, ಹದಿಮೂರು ಪಾಯಿಂಟ್ ಐದರವರೆಗೂ ಇದೆ. ಆಮೇಲೆ ಮಹಾರಾಷ್ಟ್ರದಲ್ಲಿ ನಲವತ್ತಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಎರಡು ಸಾವಿರದ ಐನೂರ ಹದಿನೈದರಿಂದ ಎರಡು ಸಾವಿರದ ಐನೂರ ಹದಿನೈದರಿಂದ ಮೂರು ಸಾವಿರದ ಆರುನೂರ ಮೂವತ್ತೈದು depending upon the recovery, I mean ಇಳುವರಿ ಎಷ್ಟಿದೆ ಅದರ ಮೇಲೆ ಎರಡು ಸಾವಿರದ ಹದಿನೈದರಿಂದ ಮೂರು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿವರೆಗೂ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರ್ತಾರೆ ಕೊಡ್ತಾರೆ depending upon the recovery percentage. ಒಟ್ಟಾರೆಯಾಗಿ ನಾಳೆ ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ, ಮಾಲೀಕರ ಜೊತೆ ಮಾತಾಡಿ. ಹತ್ತು ಪಾಯಿಂಟ್ ಎರಡು ಐದು ರಿಕವರಿ, ಶೇಕಡ ರಿಕವರಿ ಹತ್ತು ಪಾಯಿಂಟ್ ಎರಡು ಐದು ಇದ್ದರೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಅದು ಹೇಳಿದ ಕರೆಕ್ಟಾಗಿ ಹೇಳಿದ್ದೀನಲ್ಲ, ಅದು including harvesting and transport cost. ರೈತರು ನಮಗೆ ಇದಕ್ಕಿಂತ ಇದು ಸಾಲದಿಲ್ಲ, ಇದಕ್ಕಿಂತ ಜಾಸ್ತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಕೊಡಬೇಕು? ಫೇರ್ ಪ್ರೈಸ್ ನಿಗದಿ ಮಾಡೋರು ಯಾರು? ಎಫ್ ಆರ್ ಪಿನ
ಕಾರ್ಖಾನೆ ಸರ್.
ಆ ಆಯ್ತು, ಕಾರ್ಖಾನೆ ಎಷ್ಟು ಕೊಡಬೇಕು?
ಫಿಕ್ಸ್ ಮಾಡ್ತಾರೆ ಹೇಳಿ.
ಮೂರ್ ಸಾವಿರ
ಮೂರ್ ಸಾವಿರದ ಐನೂರ ಐವತ್ತು ಕೊಡಬೇಕು. ಅದಕ್ಕೆ ಕಡಿಮೆ ಆಗಿದೆ, ಸಾಲಲ್ಲ ಅಂತ ಕೇಳ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು.
ಅವ್ರು ಎರಡ್ ಸಾವಿರದ ಒಂಬೈನೂರು ಮಾತ್ರ ಕೊಡ್ತಾ ಇದ್ದಾರೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಜಾಸ್ತಿ ಮಾಡ್ಬೇಕಾ? ಎಲ್
ಇಲ್ಲ ಇಲ್ಲ ಇಲ್ಲಪ್ಪ,
ಜಾಸ್ತಿ ಯಾರು ಮಾಡ್
ಸರ್, ನೀವು ಕಂಪನಿಗಳನ್ನ ಯಾಕೆ ಸರ್ ಡಿಪೆಂಡ್ ಮಾಡ್ಕೊತಿದ್ದೀರಾ?
ನೋ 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 ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ, ನಿಲ್ಸಿ ಮತ್ತೆ ಹೋಗಿ
ಏ ಯಾರು ಕಂಪ್ನಿ ಡಿಪೆಂಡ್ ಮಾಡ್ತಾರೆ?
ಸಕ್ಕರೆ ಕಂಪನಿ ಯಾಕೆ ಡಿಪೆಂಡ್ ಮಾಡ್ಕೊತಿದ್ದೀರಾ?
ಪ್ರತಿಭಟನೆನ.
ಸರ್ಕಾರ
ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತೀನಿ,
ಕೇಂದ್ರ ಸರ್ಕಾರ
ಸರ್ಕಾರದ ಸಂಬಂಧ ಇಲ್ಲ ಅದು.
ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಯಾರ್ರೀ?
Central government sir.
ಹಾ, ಈ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಡಿ ಸಿ ಮೂಲಕ ಹೇಳ್ ಕಳಿಸಿದೀವಿ.
ಯಾಕೆ ಹೋಗ್ತಾ ಇಲ್ಲ?
ಅವ್ರಿಗೆ ಒಪ್ತಿಲ್ಲ, ಅವರು ಮೂರುವರೆ ಸಾವಿರ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಹೌದು ಸರ್, ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ಮೇಲೆ ಅಷ್ಟು ಕೊಡ್ಬೇಕಲ್ಲ. ಇವ್ರು ಎರಡ್ ಸಾವಿರದ ಒಂಬೈನೂರು ಮಾತ್ರ
ರೇ, ಅದು ಡಿಫರೆನ್ಸ್
ಏ ಇಲ್ಲ, ಯಾರು ಹೇಳ್ದವ್ರು ಎರಡ್ ಸಾವಿರದ ಒಂಬೈನೂರು?
ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಮಾತ್ರ ಬೆಳಗಾವಿಯ ಹದಿನೇಳು ಕಾರ್ಖಾನೆಯವರು ಕೊಡ್ತಾ ಇದ್ದಾರೆ
ಸರ್.
ಕೊಡ್ತಿದೆ
ಈಗ ನೀವು ಅರ್ಥ ಮಾಡ್ಕೋತಿಲ್ಲ, ಮೂರ್ ಸಾವಿರದ ಐದ್ನೂರ ಐವತ್ತು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿರುವಂತಹದ್ದು
ಹೇಳುವುದು ರೈತರ ಆರೋಪ ಸರ್.
including transport.
including harvesting and transportation of eight hundred rupees to thousand rupees.
Sir sir ಈಗ ನಿನ್ನೆ ನಾನು ಹೋಗಿದ್ದೆ sir ಬೆಳಗಾವ್ಗೆ.
Be don't get confuse.
ಹಾ, ಇವ್ರು ಮಾತಾಡ್ತಾವ್ರೆ.
ರೈತರಲ್ಲಿ ಹೇಳೋದೇನ್ ಗೊತ್ತಾ ಸರ್?
ಹಾ, ಏನ್ ಹೇಳಿ?
ನಿನ್ನೆ ಅವ್ರು ಹೇಳೋದೇನ್ ಗೊತ್ತಾ ಸರ್? ಅಕ್ರಾಸ್ the border ಮುನ್ನೂರು ರೂಪಾಯಿ ಜಾಸ್ತಿ ಕೊಡ್ತಿದ್ದಾರೆ ಮಹಾರಾಷ್ಟ್ರದಲ್ಲಿ.
ರಿಕವರಿ.
ರಿಕವರಿ ಮೇಲೆ ಅಪ್ಪ ಕೊಡೋದು.
ಅಲ್ಲ, ಆವರೇಜ್ ಆವರೇಜ್ ತಗೊಂಡು ಹೇಳ್ತಿದ್ದಾರೆ ಸರ್ ಅವರು.
ಅವರು ಹದಿಮೂರು ಪಾಯಿಂಟ್ ಐದು ಮಹಾರಾಷ್ಟ್ರದಲ್ಲಿ ಸಿಗುತ್ತೆ, ಅಷ್ಟೇ ಕೊಡಬೇಕು ಅಂತಂದ್ರೆ ಎಲ್ಲಿಂದ ಕೊಡಕ್ಕಾಗತ್ತೆ?
ಮುನ್ನೂರರಿಂದ ನಾಲ್ಕುನೂರು ರೂಪಾಯಿ ಕಡಿಮೆ ಆಗತ್ತೆ ಅಂತ.
ಆಮೇಲೆ ಮೂರು ವರ್ಷದಲ್ಲಿ ಎರಡು ವರ್ಷ ಮಾಡ್ತಾರೆ, ಅವರು ಡಿಪೆಂಡ್ ಮಾಡ್ತಾ ಇಲ್ಲ.
ನಾನು ಅದಕ್ಕೆ ನಾಳೆ ಶುಗರ್ ಫ್ಯಾಕ್ಟರಿ ಓನರ್ಸ್ನ ಕರೆದಿದ್ದೀನಿ ಮೀಟಿಂಗು. ಅವರು ಎಫ್ ಆರ್ ಪಿ ನಿಗದಿ ಮಾಡಿರ್ತಕ್ಕಂಥದ್ದು, ರೈತರು ಡಿಮ್ಯಾಂಡ್ ಇರ್ತಕ್ಕಂಥದ್ದು, ರೈತರು ನೀವು ಕೊಡಬೇಕು ಆಗಿ ಮಹಾರಾಷ್ಟ್ರದಲ್ಲಿ ಈ ಥರ ಕೊಡ್ತಾ ಇದ್ದಾರೆ, ನೀವ್ಯಾಕೆ ಕೊಡ್ತಾ ಇಲ್ಲ, ಇದನ್ನೆಲ್ಲ ಚರ್ಚೆ ಮಾಡ್ತೀವಿ ನಾಳೆ.